ಪ್ರೇಮ ಪಂಚಮಿ ಪ್ರೇಮ ಪಂಚಮಿ ತೈ ತೈ ಥದಿನದೇ
ಮಾತ್ ಹಾಕು ಬಟ್ಟೆಯಿಂದ ಅಲ್ಲ, ನಾವೆಲ್ಲರೂ ಹೆಮ್ಮೆಯಿಂದ ಮಾತಾಡು ಈ ಅಪ್ಪಟ ಕುಂದಾಪುರ ಕನ್ನಡ ಭಾಷೆಯಿಂದ. ನಾ ಏಗಳಿಗೂ ಎದೆ ತಡ್ಕೆ ಹೇಳ್ತೀನಿ, ನಾನೊಬ್ಬ ಕುಂದ ಕನ್ನಡಿಗ ಎಂಬುದಾಗಿ.
ಕಂಠ ವಿಷಕಂಠ ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿಹ ಈ ಸಿಂಧುಪುರದಲ್ಲಿ ವಿಷಕಂಠನೆಂಬ ವ್ಯಾಘ್ರಪ್ಪ.
ಮಾಡಿದೆ
ಕುಂದಾಪುರ ಎಂದಾಗ ನಮಗೆ ಪಕ್ಕನೆ ನೆನಪಾಗುವುದು.
ಕೋಳಿ ತಾಳ, ಕುಂದಾಪುರ ಕೋಳಿ.
ಅದಕ್ಕೆ ತಾಗಿದ್ದುಂಟ್ಯಾರ?
ಇಲ್ಲಪ್ಪ, ಅಷ್ಟೇ ಕೊಳ್ಳ.
ಚಿಂಕ್ರಣ್ಣ, ನಾನು ಅಣ್ಣ ಕುಷ್ಟಣ್ಣ, ನಮ್ಮೂರ ಹಬ್ಬ ಬಂತಣ್ಣ, ನಮ್ಮೂರ ಹಬ್ಬ ಬಂತಣ್ಣ. ಅಕ್ಕಮ್ಮ ಸುಬ್ಬಮ್ಮ, ಸುಬ್ಬಮ್ಮ, ಅಕ್ಕಮ್ಮ ಸುಬ್ಬಮ್ಮ, ನಾಗಮ್ಮ ಪಣಿಯಮ್ಮ, ನಾಡಬ್ಬ ಬಂತು ಕೇಣಮ್ಮ ಕೇಣ, ನಾಡಬ್ಬ ಬಂತು ಕೇಣಮ್ಮ. ತದ್ದೀಂ ತಗದಿನದ
ಸಭೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂತ ನಮ್ಮ ಸಿಗಂದೂರಿನ ಯಾವ ಊರು ಯಾವ್ದಣ್ಣ ನಂಗೂ ನೆನಪಾಯ್ತು ಇವತ್ತು. ಯಾವ್ದು ಯಾವ ಊರ ಅವರಿಗೆ ನೆನಪಿಲ್ಲ.
ಹಾಗೆಲ್ಲ ಕೇಳಲಿಕ್ಕೆ ಹೋಗ್ಬೇಡ. ಏ ಸಿಂಧುಪುರ.
ಹಾ, ಹಿಂದೂಪುರದ.
ಕಿಚ್ಚನು ಕೊಟ್ಟ ಆ ಕ್ಷಣದಿ ಜ್ಞಾನವೆನ್ನುವ ಸುಮಪರಾಗದ ಸಾನುರಾಗದ ಭೃಂಗವೇನಿಸುತ ಸಾನುರಾಗದ ಭೃಂಗವೇನಿಸುತ.
ಗೆಳತಿಯ ಆಗುತ್ತ ಪ್ರೇಮ ಪ್ರಣತಿ ಪ್ರೇಮ ಪ್ರಣತಿ. ಆ ಬಾನರಕ್ಕಿಯ ಜೋಡಿ ರೂಪದ ಪ್ರಾಣ ಗೆಳತಿಯರಾಗುತ್ತ ಪ್ರೇಮ ಪ್ರಣತಿ ಆ
ಓ ಪ್ರೇಮ.
ಏನೇ?
ಅರವಿಂದ ವದನೆ ಎಮ್ಮ ಅರವಿಂದ ವದನೆ ಎಮ್ಮ ಸವಿಸೇನ ಸವಿಸೇನ ಚಿರಕಾಲ ಬರೆದ ಬ್ರಹ್ಮ ಬಂಕಿತವ ಬಾಳಲಿ ಸದುಪಯೋಗಿಸಲೆಂದು ಚೆಲುವಿನ ಚೆಲುವಿನ ಚದುರೆಯನ ಬೆಂಬಿಡದೆ ಕಾಡುವ ಮನವಿಲಾಸಿ
ಸುಂದರ.
ನಂಗೆ ಗೊತ್ತಾಯ್ತು, ನೀ ಸುಮಾರು ಹೊತ್ತು ನೆಗಾಡ್ತಾ ಇರ್ತ. ಇನ್ನು ಮುಂದೆ ಎಂತ ಹೇಳ್ಬೇಕು ಅಂತ ನೆನಪಾಗೋವರೆಗೂ ನೆಗಾಡ್ತಾನೆ ಇರ್ತೀನಿ.
ಕಂಡಸ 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 ಅವಳನು ಕಂಡರೆ ಕೊಂಡರು ಕೊಂಡರು.
ವಸುದೆ ಇಳಿದಿಹ.
ಸ್ವರ್ಗಲೋಕ
ನೋಡಿ.
ಬಿಸಜನೇತ್ರನ ತಂಗುದಾಣ ಬಿಸಜನೇತ್ರನ ತಂಗುದಾಣ ವನ್ಯರಾಣಿ ನಾಟ್ಯರಂಗ ಹಸಿರ ತಾರಿಣಿ. ಆ ಆ, ಆ, ವನ್ಯರಾಣಿ ನಾಟ್ಯರಂಗ ವನ್ಯರಾಣಿ ನಾಟ್ಯರಂಗ
ಈ ಉಸಿರಲ್ಲ, ಇದೇ ನಮೂನಿ ಉಸಿರು ಕೊಟ್ರೆ, ಇದೇ ನಮೂನಿ ಉಸಿರು ಕೊಟ್ರೆ ಉಸಿರು ಬರುವುದಲ್ಲ.
ಆ ಯಾರೋ ಕೊಟ್ಟವರಿದ್ದ.
ಆ ಕ್ಷಣವೇ ಬರದ
ಒಲಿಯದ ಹೆಣ್ಣನ್ನು.
ಕೆಟ್ಟ ಕೆಟ್ಟ.
ಇದು ನನ್ನ ಮನೆ.
ಏ ಎಂತದ ಎಂತದ ಮಾತಾಡ್ತೀಯ? ಆ? ಅಲ್ಲ, ನಂಗೆ ಮರಳು ಮಾಡುದು ಬೇಡ ಅಕ್ಕ. ಅಲ್ಲ, ಅವನೊಟ್ಟಿ ಸೇರ್ಕೊಂಡು ಇಷ್ಟೊತ್ತರಿ ಮಾಡತ್ತೆ ನೀನ ಮಾಡಕಾದ ಕೆಲಸ ಮಾಡುದ ನೀವ ಗುರು ಮಾಡ್ದಲ್ಲ ಅಂತ ಗಿದ್ದ. ಆ
ಯಪ್ಪ, ಹೌದೇ?
ಇದೆಂತ?
ಹೌದು ಮಾರೈತಿ.
ಆಯ್ತಾ?
ಸೇವಂತಿ,
ಸೇವಂತಿ ಸೇವಂತಿ ಮನಸ ತೋಟದ ವಾಸಂತಿ,
ಓ ಸೇವಂತಿ,
ಸೇವಂತಿ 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 ಮನಸ ತೋಟದ ವಾಸಂತಿ.
ಸ್ವಂತ ಅಲ್ಲ ರಂಗ. ಆ ಸರಿ ಆಯ್ತು.
ಅದೇನು ಬರುತ್ತೆ?
ನೋಡಿ, ಹೊಂದಾಣಿಕೆ ಇದ್ದಾಳೆ. ಹೌದಾ?
ಮನದ ಮಂದಿರದಲ್ಲಿ ನೆಲೆಯಾದೆ ನೀನು, ವನಜಾಕ್ಷಿ ಪೂಜಿಸುವೆ ಕಣ ಕಣದಿ ನಾನು. ನಿನ್ನ ಪಾದಕ್ಕೆ ಪ್ರೀತಿ ಹೂವ ಹಾಸುವೆನು, ನನ್ನಾಸೆ ಮಾಲೆಯನ್ನು ಮಾಡು ತರ್ಚಿಪೆನು. ಓ ಹೃದಯದ ಗುಡಿ ಬೆಳಗುವ ಪತಿಯೇ, ಹೃದಯದ ಗುಡಿ ಬೆಳಗುವ ಪತಿಯೇ.
ಪ್ರೇಮ ಪ್ರೇಮ.
ಅಯ್ಯೋ, ಈ ಲೋಕದಲ್ಲಿ ನೀನಿಲ್ಲ, ಅಂತರ್ಮುಖಿಯಾಗಿದ್ದೀಯ.
ಹಾ ಹೌದು.
ನಿನ್ನಷ್ಟಕ್ಕೆ ನೀನು ನಗೆಯಾಡುತ್ತಾ ಇದ್ದೀಯ.
ಹಾ ಹಾ ಹೌದು.
ಓಹೋ, ಕೆನ್ನೆಗಳು ರಂಗೇರಿದೆ. ಅರ್ಥ ಆಗದೆ ಇರುವಂತದ್ದೇನೆ, ಕನಸನ್ನು ಕಾಣುತ್ತಿರುವೆ.
ಏನು
ನಿರೀಕ್ಷೆಯಲ್ಲಿ ಇದ್ದವ ನಾನು.
ಹೌದು.
ಆದ್ರೆ ನೀವು ಒಬ್ಬ ಬರ್ತೀಯ ಎನ್ನುವುದಾಗಿ ಭಾವಿಸಿಕೊಂಡ್ರೆ ಹಾಗಲ್ಲ, ಇಬ್ಬ.
ಆ
ಕೆರಳಿದರಾಗ ಕತಿಗೊಂಡು ಜೀವವರಿಸಿದರಾಯ, ಜೀವವರಿಸಿದರಾಯ ನಿನ್ನಯ ಜೀವನವ ನಾನು ಉಳಿಸಿ ತೋರುತ್ತ ದೇವಲೋಕವನೈದ ತಾತನಿಗೆ ಮುಕ್ತಿ.
ಮಾವ, ನಗು ನಗುತ್ತಾ ಹೊರಟ ನನ್ನನ್ನು ತಡೆಯುವ ಮೂಲಕವಾಗಿ ನನ್ನ ತಂದೆಯ ಸಾವಿನ ಸುದ್ದಿಯನ್ನು ಹೇಳಿ ನನ್ನ ಕಣ್ಣಲ್ಲಿ ನೀರು ಬರುವ ಹಾಗೆ ಮಾಡಿದವರು ನೀವು.
ನನ್ನ ಕಣ್ಣಲ್ಲ ಹಸಿ ಹಸಿ ಜೀವ ಸುಟ್ಟು ಬಿಟ್ರ.
ನಿಂಗಿನ್ನೂ ಮದುವೆ ನಿಶ್ಚಯ ಆಗ್ಲಿಲ್ಲ, ಹಾಗಂತ ನೀ ಯಾರನ್ನೋ ನೋಡ್ಕೊಂಡಿದ್ದೆ.
ಹಾ ಹಾ ಹಾ, ಅದಕ್ಕೆ ನಿನ್ನನ್ನು ಕರೆದದ್ದು.
ಇವತ್ತು ನನಗೂ ಬಾಯಿ ಬಿಟ್ಟು ಹೇಳಲಿಲ್ಲ. ಹೌದು, ಹೇಳುವ ಅಂತ ಹೇಳಿ ಹುಚ್ಚ
ಹುಚ್ಚ ನಿನಗೆ.
ನನಗೂ ಮದುವೆ ಆಗಿದೆ, ಇವರಿಗೂ ಮದುವೆ ಆಗಿದೆ.
ಹೌದಾ? ನೀ ಯಾರನ್ನು ಮದುವೆ ಆದೆ? ನೀ ಯಾರನ್ನು ಮದುವೆ ಆದೆ?
ಅದೌದು, ಯಾರು?
ಯಾರ? ನಾನು ನಿನ್ನ ಗಂಡ.
ಅಯ್ಯೋ ದುರ್ವಿಧಿ, ಎಂತಹ ಕಾಲ ಬಂತು! ಅಯ್ಯೋ ಶಿವನೇ ಪರಮಾತ್ಮ, ನನ್ನ ಮಾನಹರಣವಾಗ್ತಾ ಇದೆ.
ಇಲ್ಲ, ಈ ವರ್ಷ ಇಲ್ಲ.
ಅಯ್ಯಯ್ಯೋ ಕಾಪಾಡುವ.
ಜನರಿತಿಲ್ಲ, ಹೆಣ್ಣಿವಳನು ಬಲ್ಲವರಾರಿಲ್ಲ, ಈ ನಟನೆಯ ಬಗೆಯ ಬಣ್ಣಗಳೇನೆಂಬುದನರಿತಿಲ್ಲ. ಕಣ್ಣ ಮರೆಯ ಸೂತ್ರಕ್ಕೆ ಮನುಜ ಬಣ್ಣವಿರದೆ ಪಾತ್ರಗಳಾದ, ಕಣ್ಣ ಮರೆಯ ಸೂತ್ರಕ್ಕೆ ಮನುಜ ಬಣ್ಣವಿರದೆ ಪಾತ್ರಗಳಾದ, ನಿರ್ಣಯವನ್ನು ಕಾಯುತ ಹಣ್ಣಾದ, ನಿರ್ಣಯವನ್ನು ಕಾಯುತ ಹಣ್ಣಾದ. ಈ ಲೋಕದಿ ತಿರುಗುವ ಬಣ್ಣದ ನಿಜ ಬರಿಯುವ ಜೀವವು ನಗುವ ಸೂಸುತ್ತಿರುವುದು, ತಿಂಗಳು ತುಂಬಿತು ಜೀವದಿ ಜೀವವು ನಗುವ ಸೂಸುತ್ತಿರುವುದು, ಕಂಗಳ ಕಾಂತಿಗೆ ಗುಳಿಯ ಕೆನ್ನೆಯಳು ರಂಗು ಮೂಡುತ್ತಿರುವುದು, ಕಂಗಳ ಕಾಂತಿಗೆ ಗುಳಿಯ ಕೆನ್ನೆಯಳು ರಂಗು ಮೂಡುತ್ತಿರುವುದು, ರಂಗು ಮೂಡುತ್ತಿರುವುದು. ಹಸಿರು ಸೀರೆ ಕೈ ಬಳೆಯ ತೊಡಿಸಿ ಕುಂಕುಮದ ಬೊಟ್ಟ ನಿರಿಸಿ, ಹಸಿರು ಸೀರೆ ಕೈ ಬಳೆಯ ತೊಡಿಸಿ ಕುಂಕುಮದ ಬೊಟ್ಟ ನಿರಿಸಿ, ಕುಸುಮ ಬಾಲೆ ಸುಮ ನೇತ್ರೆ ಅಕ್ಕರೆಯ ಬಯಕೆ ತಿಂಡಿ ಬಡಿಸಿ, ಕುಸುಮ ಬಾಲೆ ಸುಮ ನೇತ್ರೆ ಗಕ್ಕರೆಯ ಬಯಕೆ ತಿಂಡಿ ಬಡಿಸಿ, ಮಂಗಲ ದಕ್ಷತೆ ಎರಚುತ ಪಾಡುವ ಸುಮಧುರ ಶೋಭಾನೆ, ಮಂಗಲ ದಕ್ಷತೆ ಎರಚುತ ಪಾಡುವ ಸುಮಧುರ ಶೋಭಾನೆ, ಸುಮಧುರ ಶೋಭಾನೆ, ಸುಮಧುರ ಶೋಭಾನೆ, ಮಂಗಲ ದಕ್ಷತೆ ಎರಚುತ ಪಾಡುವ ಸುಮಧುರ ಶೋಭಾನೆ.
ಶ್ರೀಮಂತ ಪಂಚದೇವ ಎಲ್ಲ ತಗೊಂಡು ಅಕ್ಕ ಶ್ರೀಮಂತ ಇವತ್ತ.
ಬಳ್ಳಿ ಸಿರಿದೇವಿ ಈ ದಿನ ಶ್ರೀಮಂತವಮ್ಮ, ಕಂದನ ತಾಯಾಗುವಳಿರಿ ಚೆಲುವೆಯ ಪೊನ್ನು ಗರಸಿರಮ್ಮ, ಸೀಮಂತವಮ್ಮ ಯಾರಿಲ್ಲ, ಈ ನಟನೆಯ ಬಗೆಯ ಬಣ್ಣಗಳೇನೆಂಬುದನರಿತಿಲ್ಲ.
ಅಕ್ಕ ಅಕ್ಕ ಎಲ್ಲ ಕ್ಯಾರೆ ಶ್ರೀಮಂತ ಹೋಯ್ ಬನ್ನಿ ಊಟಕ್ಕೆ ಬನ್ನಿ ಊಟಕ್ಕೆ.
ಹೆಣ್ಣಿರಲು ಕುರುಡರು ಎಲ್ಲ, ಹೇಳಿರುವುದು ವಾಸ್ತವವಲ್ಲ, ಹೆಣ್ಣಿವಳನು ಬಲ್ಲವರಾರಿಲ್ಲ, ಈ ನಟನೆಯ ಬಗೆಯ ಬಣ್ಣಗಳೇನೆಂಬುದನರಿತಿಲ್ಲ, ಬಣ್ಣಗಳೇನೆಂಬುದನರಿತಿಲ್ಲ, ಬಣ್ಣಗಳೇನೆಂಬುದನರಿತಿಲ್ಲ.
ಹಿಡ್ಕೊ, ಹಿಡ್ಕೊ, ಹಿಡ್ಕೊ. ಸೇನಾಪುರ ಸೇನಾಪುರ ಬಂತು. ಮುಂದಿನ ತಾಣ
ಅಯ್ಯೋ,
ಕುರುಡ್ರಿ ಯಾರು?
ಮುಂದಿನ ತಾಣ ಕುಂದಾಪುರ.
ನಿನ್ನ ಮುಖವು ಎಷ್ಟು ಚೆನ್ನಾಗಿ ಮಿನುಗುತ್ತಾ ಇತ್ತು. ಆ ಕಣ್ಣುಗಳಿಂದ ಎಲ್ಲವನ್ನು ಕಾಣುತ್ತಾ ಕಾಣುತ್ತಾ ಆನಂದ ಅಲ್ಲಿ ನೋಡು ಇಲ್ಲಿ ನೋಡು ಎನ್ನುವ ಹಾಗೆ ನನಗೆ ಕಾಣಿಸುತ್ತಾ ಇದೆಯಲ್ಲ.
ಅದಲ್ಲ, ಇವಳು ಕುರುಡಿ ಆದ್ರೆ ಅವ ದೊಣ್ಣೆ ಹಿಡ್ಕೊಂಡದ್ದು ಯಾಕಾಗ?
ಅವಳಿಗೆ ದೊಣ್ಣೆ ಕಾಣುವುದಿಲ್ವಾ, ಹಾಗಾಗಿ ಇವ ಹಿಡಿದುಕೊಳ್ಳೋದು.
ಪತಿದೇವ, ಯಾರಿದು ಗಾಂಧಾರಿ?
ಓ ಯಪ್ಪ, ಅದು ಗಾಂಧಾರಿ ಅಲ್ಲ, ಪ್ರಣತಿ ಅಕ್ಕ. ಗಾಂಧಾರಿ.
ನೀವು ಧೃತರಾಷ್ಟ್ರ.
ಅಯ್ಯೋ ಬೇಡವೇ ಬೇಡ.
ನೋಡೆ ನನ್ನ ಸ್ಥಿತಿ ಎಲ್ಲಿವರೆಗೆ ಬಂತು. ಆವತ್ತು ನಿನ್ನ ಮದುವೆಗೆ ಬರ್ಬೇಕೆನ್ನುವ ಕಾರಣಕ್ಕಾಗಿ ಅವಸರ ಅವಸರವಾಗಿ ಶೃಂಗಾರ ಮಾಡಿಕೊಂಡು ನಾವು ಬಂದವರು.
ಆಯ್ತು, ಹೋಗ್ ಬಂದಲ್ಲ.
ಹೌದಮ್ಮ,
ಮಧ್ಯದಲ್ಲಿ ಆದ ಅನಾಹುತದಿಂದ ನಿನ್ನ ಮದುವೆ ನೋಡುವ ಭಾಗ್ಯವೂ ನನಗೆ ಇರ್ಲಿಲ್ವೇ? ಬಿಡು, ಇವತ್ತು ಇವತ್ತು ನೀನು ಮದುವೆ ಆಗಿ ಗರ್ಭಿಣಿ ಆಗಿದ್ದೀಯಾ?
ಎಲ್ಲಿದ್ದೇನಮ್ಮ?
ಪೊಡವಿ ಪತಿ ಬಿಡಿದೆತ್ತಿ ಹರಸಲು ಒಡನೆ ಬಿಗಿದಪ್ಪುತ್ತಲೇ ಬೊಬ್ಬಿಡೆ ಮೊದಲ ಬಂದು ನೆಲ ನೋಡಿ ನಿಂತಿರಲು
ಶಶಿ,
ಏನ್ ಅಪ್ಪ ನೀವು?
ಜನನಿ ಇಲ್ಲದ ಎಂದು ನಿಂಜಲು ಕೊಡಿನಾನು
ನನ್ನ ಭಾವ ಬುದ್ಧಿವಂತ ಅಂತ ಮಾಡಿಕೊಂಡದ್ದು. ಈಗ ನೋಡಿದ್ರೆ ಜೀವ ಬೆಳೆದಿದೆ ಬಿಟ್ಟರು ಬುದ್ಧಿ ಬೆಳಿಲಿಲ್ಲ ಅಂತ ನನಗೆ ಹೇಗೆ ಗೊತ್ತಾಯ್ತು?
ಅಯ್ಯೋ, ಯಾವುದಕ್ಕೆ ಬೆಲೆ ಹೆಚ್ಚೆನ್ನುವುದು ನಿಮಗೆ ಈ ಹೊತ್ತಿಗೆ ಅರ್ಥವಾಗದು.
ಹಾ ಹ್ಮ್ ನಮಗೆ ಮುಖ್ಯವಾಗಿ ಬೇಕಾದದ್ದು ಸಾಕ್ಷಿ.
ಸ್ವಲ್ಪ ಜಾಗೃತಿಯಾಗಿ.
ಕಣ್ಣಾರ ಕಂಡಿದ್ದೇವೆ.
ಕಣ್ಣಾರೆ ಕಂಡರು ಪರಾಂಬರಿಸಿ ನೋಡು ಅಂತ ಹೇಳುತ್ತಾರೆ.
ಹ್ಮ್
ಕಣ್ಣಿಲ್ಲದೆ ಕುರುಡರು ಕೆಲವರು.
ಹಾ.
ನೀವು ಕಣ್ಣಿದ್ದು ಕುರುಡರಾಗುತ್ತೀರಿಲ್ಲ ಅಂತ ನಮಗೆ ಚಿಂತೆ ಇಲ್ಲ.
ಮರುಗುತ್ತಿರುವ ಪ್ರೇಮಳಲ್ಲಿ ನಿಜ ಮಾತುಗಳು.
ಪ್ರೇಮ, ಯಾಕೆ ದುಃಖಿಸ್ತಾ ಇದ್ದೀಯೆ?
ಯಾಕೆ ಬಂದೀಯ ಇಲ್ಲಿಗೆ? ಈ ಕತ್ ಈ ಕತ್ತಲೆಯ ಕೋಣೆಯಲ್ಲಿ ನನ್ನನ್ನು ಕಾಣುವುದಕ್ಕೋಸ್ಕರವಾಗಿ ಬಂದೀಯ? ನನ್ನ ತಂದೆಯಂತಹ ಮಾಡಿಕೊಂಡು ಬಿಟ್ಟೆ.
ನಿನ್ನ ಮಾವ ಸತ್ತರೆ ಸತ್ತರೆ.
ಸತ್ತರು. ಆ ಆ
ಪ್ರೇಮ,
ಮರುಳುಗೊಳ್ಳುದೇನೇನುತ ಹಠವಾದಳು
ಪ್ರೇಮ, ನಿನ್ನ ಮಾವ ಸತ್ತರೆ.
ಪ್ರಣತಿ, ಏನೇ ಇದು? ಸಾವಿರ ವರ್ಷ ಬದುಕಿದರೆ ಸಾವಿರ ಜ್ಯೋತಿಗಳನ್ನು ಕಾಣಬಹುದಂತೆ. ಕಣ್ಣು ಕಾಣುತ್ತದೆ ಏನು ನಿನಗೆ?
ಹೌದು,
ಹಾಗಾದ್ರೆ ಇಲ್ಲಿಯವರೆಗೆ ನೀನು ಮಾಡಿರುವುದು ಯಾಕೆ?
ನಾಟಕ.
ಏನ್ ಅನ್ಯಾಯ ಮಾಡಿದೀವಿ ನಿನಗೆ? ಏನಾಗಿದೆ?
ಏನ್ ಅನ್ಯಾಯ ಮಾಡಿದ್ದೀರಾ?
ನಿನ್ನ ವಂಶವನ್ನು ಉರಿಸಿ ಕಳೆಯುವುದ, ನಿನ್ನ ವಂಶವ ಉರಿಸಿ ಕಳೆಯುತ್ತ ಗುನ್ನಿತನ ಪಿತ ಗುರುವಿನ ಓಂಕಾರ ನಿನ್ನ ವಿರದೀನ ಒಣಗದ ಓ ಅನ್ಯ ಪತಿಯ
ಏನನ್ಯಾಯ ಮಾಡಿದ್ದಿ ಪ್ರೇಮ? ನಿನ್ನ ಮಾವ ಸತ್ತ ಅನ್ನುವಲ್ಲಿಗೆ ನಿನಗಿಷ್ಟು ನೋವಾದ್ರೆ ನನ್ನ ತಂದೆ ಸತ್ತ ಅನ್ನುವಲ್ಲಿಗೆ ನನಗೆ ಎಷ್ಟು ನೋವಾಗಬಾರದು ಹೇಳು.
ಏನು ಮಾಡೋಣ, ಒಬ್ಬರ ಒಂದಲ್ಲೊಂದು ದಿವಸ ಪ್ರಾಣವನ್ನ ಆ ಭಗವಂತ ಕಸಿದುಕೊಂಡು ಹೋಗುತ್ತಾನಲ್ಲ.
ಹೌದು, ಆದ್ರೆ ಇದು ಭಗವಂತ ಕಸಿದದ್ದಲ್ಲ, ನಿನ್ನ ತಂದೆ ನನ್ನ ತಂದೆಯನ್ನ ಕೊಂದದ್ದು.
ಹ್ಮ್ ಮತ್ತೆ ನನ್ನ ತಂದೆಯೇ?
ಹೌದು.
ಏನಾಡುತ್ತಿರುವೆ ನೀನು? ಒಂದು ಹೂವನ್ನು ಚೂಟುವವರಲ್ಲ, ಚಿಗುರನ್ನು ಹೂವನ್ನು ಕೊಯ್ಯುವವರ.
ಮಗುವನ್ನು ಬೆಳೆಸ್ತೀಯ, ವಂಶವನ್ನು ಉದ್ಧರಿಸ್ತೀಯ. ಕೂಡದು ಕೂಡದು.
ಒಡ ಹುಟ್ಟು ನೀನೆನ್ನುವ ಭಾವಗಳ ನಾಮಿಡಿದೆ, ಒಡ ಹುಟ್ಟು ನೀನೆನ್ನುವ ಭಾವಗಳ ನಾಮಿಡಿದೆ, ಭಾವಗಳ ನಾಮಿಡಿದೆ. ಕಡುವೈರಿಯಂತೆ ಕಾಡದಿರು, ಕಡುವೈರಿಯಂತೆ ಕಾಡದಿರು.
ತಮ್ಮಯ್ಯ, ಅಯ್ಯೋ
ಒಡಲ ಕುಡಿಯನು ಕಿವುಡ ಬೇಡ,
ಬೇಡವೇ?
ಒಡಲ ಕುಡಿಯನು ಕಿವುಡ ಬೇಡೆನ್ನ ಒದೆಯದಿರು, ಬೇಡೆನ್ನ ಒದೆಯದಿರು. ಬಿಡು ಎನ್ನ.
ಬಿಟ್ಟೆ.
ಬಿಟ್ಟೆ.
ಕೈ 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 ಕಟ್ಟಿ.
ಹೇಗೆ ಹೇಗೆ ಮಗ, ಹೇಗೆ ಅಪ್ಪನ ತಲೆ
ನಾವಿಲ್ಲಿಗೆ ಬಂದದಕ್ಕೆ ಸಾರ್ಥಕವಾಯಿತು.
ಹೌದೇ ಹೌದು, ಮುಗಿತಾ ಬಂತು, ಮುಗಿದು ಹೋಯ್ತು.
ಒಬ್ರೊಬ್ರದ್ದೇ ಕತೆ
ಬೆಂಕಿಟ್ಟು ಎಲ್ಲ ಸುಟ್ಟು ಸತ್ತೇ ಹೋದ್ರು.
ಹೌದು. ಆ
ಅವರೊಂದು ಹಾಕಲ್ಲ ಹಾಕಿ ಹಾಕದೆ ಅಂತ.
ಆ ಆ ಆಯ್ತು.
ಈಗ ನಮ್ಮ ಸಂತು ಹಗ್ಗದ ಮೇಲೆ ನಡೀತಾ, ಹಗ್ಗದ ಮೇಲೆ ನಡೀತಾ, ಹೋಯ್ಕೋ ಹೋಯ್ಕೋ, ನಡಿ ಹಗ್ಗದ ಮೇಲೆ, ನಡಿ ಹಗ್ಗದ ಮೇಲೆ, ಒಳ್ಳೆಯದಾಗಿ ಯಪ್ಪ, ನಡಿ ಹಗ್ಗದ ಮೇಲೆ ನಡಿ. ಆಯ್ಲೆಲ್ಲ ಹಾಕಿ ಚಪ್ಪಾಳೆ, ಇದು ದಿವಸ ಅಲ್ಲಿ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ, ಹಗ್ಗದ ಮೇಲೆ ನಡೀತಾ ಇದ್ದಾರೆ.
ಆ,
ಹೆಣ್ಣು ಬಂದು ಕುಳಿತ ಕಾಣಿ, ಬಂದಳ್ ಕಾಣಿ ಬಂದಳ್ ಕಾಣಿ ಡೊಂಬಾರ ರಾಣಿ, ಚಂದ ಗೊಂಬೆ ಹೆಣ್ಣು ಬಂತು ಕುಳಿತ ಕಾಣಿ. ಹಣೆಯ ಡೊಂಬಾರ ರಾಣಿ, ಚಂದ ಗೊಂಬೆ ಹೆಣ್ಣು ಬಂತು ಕುಳಿತ ಕಾಣಿ, ಚುಕ್ಕಿನ ರಾಣಿ ಡೊಂಬಾರ ರಾಣಿ, ಚುಕ್ಕಿನ ರಾಣಿ.
ಯಪ್ಪ,
ಮಗ
ಎದಕ್ಕ ಕರ್ತಿ ನನ್ನ?
ಇಲ್ಲ, ನಿನ್ನ ನೋಡ್ಬೇಕಂತ ಇವಳು ಹೇಳ್ರು, ಅದಕ್ಕೆ ಯವ್ವ.
ಈ ಟೀಟ್ ಮಂದಿ ಬಂದಾರ ಏನ ಬರೀ ನೋಡ್ಕೊಂಡು ಹೋಗ್ತಾರ, ನಮ್ಗೆ ಏನಾದ್ರು ಕೊಡ್ತಾರೇನ?
ಆ ಏನು ಕೊಡು ನಿರೀಕ್ಷೆ.
ಯಪ್ಪ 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 ಯಪ್ಪ.
ಇಷ್ಟು ದೊಡ್ಡ ಮನೆ ಕಟ್ಬೇಕಾದ್ರೆ ಎಷ್ಟು ಜನರನ್ನ ತೆಗ್ದಿರ್ಬೇಡ.
ಬರೀ ಬೇಡದಂತ ಹೇಳಿ ಹಂಗಲ್ಲ, ಸಣ್ಣ ಮನೆ ತೆಗೆದಿದ್ದಷ್ಟೇ.
ಆ ಈ ಇದು ಅರಮನೆನಾ?
ಮತ್ತೆಂತ ತಿಳ್ಕೊಂಡ್ರಿ?
ಇದೇನ ನೆಲದಲ್ಲೆಲ್ಲ ನಮ್ಮ ಮುಖ ಕಾಣ್ತೈತಿ.
ಅಂತ ಕಲ್ಲದು ಪೈಟಿ ಕಲ್ಲ.
ಮುಖವ ಕಂಡ ಮುಖವ ಕಂಡ ಮುಖವ ಕಂಡ ಮುಳುವ ಹಾಕುವ, ಮುಖವ ಕಂಡ ಕಂಡು ಮುಖವ ಮುಖವ ಕಂಡು ಮುಖವ ಕಂಡು ಮುಖವ ಹಾಕುವ. ಮಾರಿ ನೋಡ್ದ ಮುಖವ ಕಂಡ ಕಂಡು ಮುಖವ ಮುಖವ ಕಂಡ ಮುಖವ ಹಾಕುವ. ಮಾರಿ ನೋಡ್ದ ಜಗಣಿ ಬಂದ ಜ್ಞಾತ ಯಾರಿದ ಮಾರಿ ಜಗಣಿ ಮಾರಿ ನೋಡ್ದ ಜಗಣಿ ಬಂದ ಜ್ಞಾತ ಯಾರಿದ.
ಮಾರಿ ನೋಡಿದ್ರ ಚಕಣಿ ಬಂದು ಎದಕ್ಕ ನಾನು ಮೋರಿಯಲ್ಲಿ ಮಂಗ ಕುಡಿತೈತೇನ? ಯಾರಮೇ ನೀನು? ಏಟ್ ಮಂದಿ ಗಂಡು ಮಕ್ಕಳು ಹಿಂಗ್ ನಿಂತಾರ, ಹೆಣ್ಣು ಹೆಂಗ್ಸ ನೀನು ಹಂಗ ಕುಕ್ಕರ್ಸಿ ಕೂತ್ಕೊಳ್ತೀಯನ?
ಏಯ್!
ಗುರುವರ್ಯ, ಸವಾಲನ್ನು ನಾನು ಸ್ವೀಕರಿಸ್ತೇನೆ.
ಕಾವ್ಯ
ಹೆಣ್ಣು ಮಕ್ಕಳ ಪರವಾಗಿ ನಾನಿದ್ದೆ.
ಖಂಡಿತ ಆರಂಭವಾಗಲಿ ನಾಟ್ಯ.
ಆಗ್ಲಿ.
ಆದಿಯೊಳು ಗಜಮುಖನ ಪಾದ ಪಂಕಜ ಗೆರಗಿ, ಆದಿಯೊಳು ಗಜಮುಖನ ಪಾದ ಪಂಕಜ ಕೆರಗಿ ಶಿವನೇ ಸುಂದರನೇ. ಶಿವನೇ ಸುಂದರನೇ, ಶಿವನೇ ಸುಂದರನೇ ತ್ರಿಶೂಲಿಯೇ.
ಹಂತವಾಗಿ ಪರೀಕ್ಷೆಯಲ್ಲಿ ಗೆದ್ದಾಗ ನಾನಿರಿಸಿದಂತಹ ಪರೀಕ್ಷೆಯಲ್ಲಿ
ಬಂದಳಾಗ ಪಂಚಮಿ ಬಂದಳಾಗ ಬಂದಳಾಗ ಪಂಚಮಿ ಬಂದಳಾಗ ಬಂದಳಾಗ ಪಂಚಮಿ ಬಂದಳಾಗ.
ಮಹಾರಾಣಿ ಪಂಚಮಿ ಅಯ್ಯೋ ಅಯ್ಯೋ ಅಯ್ಯೋ, ಪಂಚಮಿ ಅಲ್ಲ, ಮಹಾರಾಣಿ ಪ್ರೇಮಾಳಿಗೆ ಜಯವಾಗಲಿ. ಮಹಾರಾಣಿ ಪಂಚ ಪ್ರೇಮಾಳಿಗೆ ಜಯವಾಗಲಿ.
ಬಹಳ ಸಂತೋಷ ಆಕೈತಿ.
ಸರಿ ಮಾಡ್ಕೊಳ್ಳಿಲ್ವ ನೀನು?
ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿ.
ಸನ್ನಿಧಾನದಲ್ಲಿ ಕ್ಷಮೆ ಇರಲಿ, ವಿಳಂಬವಾದದ್ದು.
ಈ ಕಡೆ ಬಾ.
ಹೃದಯ ಕಮಲ ಸೂರ್ಯ, ಹೃದಯ ಕಮಲ ಸೂರ್ಯ, ಹೃದಯ ಕಮಲ ಸೂರ್ಯ, ನಿನ್ನ ಅಗಲಿ ಬೇಸರ, ನಿನ್ನಗಲಿ ಬೇಸರ, ನಿನ್ನಗಲಿ.
ಮಹನೀಯರೇ, ಮೊದಲಾಗಿ ವಂದಿಸಿಕೊಳ್ಳುತ್ತೇನೆ.
ಮಗು, ದೇವರು ಒಳ್ಳೇದು ಮಾಡ್ಲಪ್ಪ.
ನಾನು ಈ ಕೈದಿಗಳನ್ನು ವಿಚಾರಿಸುವುದಕ್ಕಾಗಿ ಇಲ್ಲಿಯವರೆಗಾಗಿ ಬಂದವ.
ಹಾ, ಕೈದಿಗಳ ಕುರಿತಾಗಿ ಅಧ್ಯಯನ ನಡೆಸ್ತಾ ಇದ್ದೀಯ.
ಅದುವೇ ನನ್ನ ಕಾಯಕ. ಹೌದು, ಅನೇಕ ಕೈದಿಗಳನ್ನು ನೋಡುತ್ತಾ ನೋಡುತ್ತಾ ಬಂದೆ.
ಹಾ.
ಯಾರ ಮೇಲೂ ಇಲ್ಲದಂತಹ ಭಾವನೆ ಇವತ್ತು ನಿಮ್ಮ ಮೇಲೆ ಮೂಡುತ್ತಾ.
ಮಹಾರಾಣಿಯವರ, ಹೌದೇನ? ನೀವು ಹೇಳಿದಾಗೆ ಕೇಳಿಕೊಂಡು ಕೆಲಸ ಮಾಡಿಕೊಂಡಿದ್ದೇನೆ.
ಎಂತದಲ್ಲಿ
ತಿಂಗಳ ಹತ್ರ ಆದ್ರೂ ದಿನ ಸಂಬಳವೇ ಕೊಡ್ಲಿಲ್ಲ. ಕೊಡಿ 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 ಕೊಡಿ, ಸಂಬಳ ಕೊಡಿ, ಸಂಬಳ ಕೊಡಿ.
ಎಂತದ್ದು ಕೊಡ್ಬೇಕೆ?
ಏನು?
ನೋಡು, ಇಲ್ಲಿವರೆಗೆ ನಿಮಗೆ ಕೊಟ್ಟದ್ದೇ ಸಂಬಳ.
ಹಾ ಹಾ
ಮತ್ತೆ ಅಲ್ಲಿ ಕೊಡಿ, ಇಲ್ಲಿ ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ ಅಂತ ಹೇಳಲಿಕ್ಕಿಲ್ಲ.
ಹಾ ಹಾ.
ಕೊಟ್ಟದನ್ನು ತೆಗೆದುಕೊಂಡು ಸುಮ್ಮನೆ ಮುಚ್ಚಿಕೊಂಡು ಇದ್ರೆ ಒಳ್ಳೆಯದು.
ಏ, ಸುಮ್ಮನೆ ಇರ್ಬೇಕೆನ್ನುವ ಹಾಗೆ ಹೆದರಿಸುವುದಕ್ಕೆ ಏನು ಸ್ವರ ಏರಿಸುವುದೇನೆ ನೀನು?
ಹಾ, ಏನ್ ನೀನು ಸ್ವರ ಏರಿಸ್ತೀಯ?
ಹೌದಾ?
ನಮ್ಮಲ್ಲಿ ಸ್ವರ ಏರಿಸಿ
ಪ್ರೇಮಳೆಲ್ಲವೂ ತಿಳಿಯ ಪಂಚಮಿ.
ಪ್ರೇಮಗಳೆಲ್ಲವೂ ತಿಳಿಯ ಪಂಚಮಿ ಹೌದು ತಾವೇ ನೀನುಳಿಯ. ಭೂಮಿ ಜನರು ಮಹಾರಾಣಿಯ.
ಎಕ್ಕಸಿ ಎದೆ ಒತ್ತೆ ಅಂತ ಆದ್ರೆ ಏನಂತ ಮಾಡ್ಕೊಂಡೆ? ಕೈ ಮುರಿದಾಕಿನ ಮಗನೇ. ಏ ಅರಮಣಿ,
ಪಾಪ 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 ಪಾಪ.
ಪಾಪ ಸರಿ, ಕೈ ಬೆನ್ನಿಗೆ ಹೋಗುದಿಲ್ಲ, ಬೆಂತಿ ಕೈ ಮತ್ತೊಬ್ರು ಬೇಕು. ಏಯ್,
ಕಣ್ಣಿರಲು ಕುರುಡರೆಯಲ್ಲ, ಕೇಳಿರುವುದು ವಾಸ್ತವವಲ್ಲ, ಹೆಣ್ಣಿವಳನ್ನು ಬಲ್ಲವರಾರಿಲ್ಲ ಈ ನಟನೆಯ ಬಗೆಯ. ಹೆಣ್ಣಿವಳನು ಬಲ್ಲವರಾರಿಲ್ಲ, ಹೆಣ್ಣಿವಳನು ಬಲ್ಲವರಾರಿಲ್ಲ. ಕಣ್ಣಿರಲು ಕುರುಡರೆಯಲ್ಲ, ಕೇಳಿರುವುದು ವಾಸ್ತವವಲ್ಲ. ಕಣ್ಣಿರಲು ಕುರುಡರೇ ಅಲ್ಲ, ಕೇಳಿರುವುದು ವಾಸ್ತವವಲ್ಲ.
ನನ್ನ ಅಪ್ಪನನ್ನು ಕೊಂದದ್ದು ನೀವು, ನೀವು ಕೊಂದದ್ದು ಯಾವುದು ಅಂತ ನೀವು ಬದುಕಬಾರದು.
ಅವನೊಬ್ಬರಲ್ಲೇ ಯಾಕೆ ಬಂದಿದ್ದೆ?
ಪಿತನ ಸಾವಿನ ಕಥನ ಬರೆಯುತ ಮತಿಯುತೆಯು ಪರಿತಪಿಸಿ ನೋಯುತ್ತ ಪೃಥ್ವಿಯೊಳಗೆ ಅನಾಥೆಯಾದನು ಎಂದು ಸತಿಯು ಸುಚರಿತೆ ಎನ್ನುವುದನೀ ಶ್ರುತವಗೊಳಿಸುತ್ತೆನ್ನ ಹಿಂಸೆಯ ಜತನದಿಂ ಸಹಿಸುತ್ತ ಬೆಳಗಿದೆ ಕನಕದ್ವಿತೀಯಾಗಿ. ಆ ಆ ಆ ಆ ಆ ಆ.
ನೀನೀಗ ಬರಿದೇ ಕಣ್ಣೀರು ಸುರಿಸಿದ್ರೆ ಏನು ಪ್ರಯೋಜನವಿದೆ ಹೇಳು? ಹಾಗಾದ್ರೆ ಈಗಲಾದ್ರೂ ನಿನಗೆ ಸತ್ಯ ಗೊತ್ತಾಯಿತಲ್ಲ. ಆದರೆ ಬಳಿಯಲ್ಲೇ ಶತ್ರುವನ್ನು ಇಟ್ಟುಕೊಂಡು ಉಳಿದವರ ಮೇಲೆ ದ್ವೇಷವನ್ನು ಸಾಧಿಸಿದೆಯಲ್ಲ, ನಿರ್ದೋಷಿಯಾಗಿರುವಂತ ನಿನ್ನ ಸ್ನೇಹಿತೆಯಾದ ಆ ಪ್ರೇಮಳ ಬದುಕಿಗೆ ಕಿಚ್ಚ ನಿಕ್ಕಿ ಅವಳ ಬದುಕನ್ನೇ ಸರ್ವನಾಶ ಮಾಡಿದೆಯಲ್ಲ, ಎಂತಹ ಪಾಪಿಗಳಾಗಿ ಬಿಟ್ಟೆ ಯೋಚಿಸಿದೆಯಾ ನೀನು?
ಪಂಚಮಿ, ಪ್ರೇಮಳಿಗೆ ಬೆಂಕಿಟ್ಟು ಇವತ್ತು ನಾನು ಈ ಬಡವೆ ಆದೆ ಅಲ್ಲ, ನಾನೊಬ್ಬಳು ಅನಾಥಳಾದೆ.
ಓ, ಆ ವಿಷಯ
ಯಾಕಂತ ಹೇಳಿದ್ರೆ ಇನ್ನೊಬ್ಬರ ಕುಹಕದ ಮಾತಿಗೆ ಕಿವಿಗೊಟ್ಟಂತ ನಾನು ನನ್ನ ಜೀವನವನ್ನೇ ಹಾಳು ಮಾಡಿಕೊಂಡೆ. ನನಗೆ ಕ್ಷಮೆ ಇರಲಿ ಎನ್ನುವುದಾಗಿ ಬೇಡಿಕೊಳ್ತೇನೆ.
ಪ್ರೇಮಳಲ್ಲಿ ಬೇಕಾದ ಪ್ರೇಮಳಿಗೆ ಬೇಕಾದ ತಪ್ಪನ್ನೆಸಗಿದ ನೀನು ಪಂಚಮಿಯಲ್ಲಿ ಕ್ಷಮೆ ಕೇಳಿದ್ರೆ ಆಗುತ್ತದೆ ಹೇಳು? ಹೇಳು. ಅಷ್ಟಕ್ಕೂ ಇಷ್ಟು ಹಾಳಾದದಕ್ಕೆ ಕಾರಣವೋ ಇಲ್ಲೊಬ್ಬ ಇದ್ದಾನೆ.
ನಂದು ತಪ್ಪಾಯ್ತು. ನಾನು ಆ ವಿಷಕಂಠನ ಮಾತು ಕೇಳ್ಕೊಂಡು ಹೀಗೆ ಮಾಡಿದ್ದು.
ನೀವು ಉಳಿತೀಯ ಸಾಯ್ತೀಯ ಹೇಳು.
ನೀವು ನೀವು ಕೊಂದ್ರು ಒಳ್ಳೇದು, ಇನ್ನೆಷ್ಟು ಇನ್ನು ಸತ್ರೆ ಅಂತ ಇದ್ರಂತ ಇನ್ನು. ನೀವು ಕೊಲ್ಲುದಾದ್ರು ಸ್ವಲ್ಪ ಮೊದಲೇ ಕೊಲ್ಬೋದಿತ್ತು ನಾನು.
ಅಲ್ಲಲ್ಲ, ಇನ್ನು ಇಷ್ಟಾದ್ಮೇಲೆ ನಿಮ್ಮ ಸಾಯುದು ಬೇಡ, ನೀವು ಪಕ್ಕನೆ ಸಾಯ್ಬಾರ್ದು.
ಇವನೇ ಇವನೇ ನಿನ್ನ ತಂದೆ. ಮಹಾರಾಜರು ಬನ್ನಿ ಬನ್ನಿ ಬನ್ನಿ.
ನಿಮ್ಮ ಮಗ ನನ್ನ ಮಗಳನ್ನ ಪ್ರೀತಿ ಮಾಡಿದ್ದಾನೆ.
ಹಾ ಹಾ,
ಇಬ್ಬರು ಪರಸ್ಪರ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ.
ಅವರು ಒಪ್ಪಿಗೆ, ನಿಮ್ಮ ಒಪ್ಪಿಗೆ ಉಂಟಂತ.
ಸಂಪೂರ್ಣ ಒಪ್ಪಿ ಒಪ್ಪಿಕೊಟ್ಟಾಗಿದೆ ನಾನು.
ಹಾಗಾದ್ರೆ ಮಾಲೆ ತಗೋ.
ಆ.
ಸಾಕು, ಹೇಳು ಹೇಳು. ಶುಭವಾಗಲಿ ಮಕ್ಕಳೇ,
ಒಳ್ಳೆಯದಾಗಲಿ ಮಕ್ಕಳೇ. ಬದುಕಿನಲ್ಲಿ ಸತ್ಯದ ದಾರಿಯಲ್ಲಿ ನಡೆಯುತ್ತಾ, ಸತ್ಯವನ್ನೇ ನುಡಿಯುತ್ತಾ, ಧರ್ಮವನ್ನ ಆಚರಿಸುತ್ತಾ ಯಾರು ನಡೆಯುತ್ತಾರೋ ಅವರಿಗೆ ಬದುಕಿನಲ್ಲಿ ಅನೇಕ ವಿಘ್ನ ವಿಡ್ಡೂರಗಳು, ಕಷ್ಟಗಳು ಒದಗಿ ಬಂದರೂ ಕೂಡ ಕೊಟ್ಟ ಕೊನೆಯದಾಗಿ ಭಗವಂತ ಅವರಿಗೆ ಅನುಗ್ರಹವನ್ನು ತೋರುತ್ತಾನೆ, ಸುಖವನ್ನು ಒದಗಿಸ್ತಾನೆ ಎನ್ನುವುದಕ್ಕೆ ನಮ್ಮ ಬದುಕೇ ಸಾಕ್ಷಿ ಅಲ್ಲವೇ?
ಒಳ್ಳೆಯದಾಗಲಿ. ಸರಿ.
ನಮ್ಮ ಬದುಕನ್ನು ಒಂದುಗೂಡಿಸಿದಂತಹ ಭಗವಂತ ಲೋಕದ ಎಲ್ಲರಿಗೂ ಮಂಗಲ ಉಂಟು ಮಾಡಲಿ ಅಂತ ಹಾರೈಸ್ತಾ ಭದ್ರಂ ಶುಭ.